श्री गणपति गजानंद महाराज की जय श्री सरस्वती मात की जय श्री मात की जय श्री कृष्ण की जय ಶ್ಯಾಮ ಸುಂದರ ವರ ಮಳೆಯ ರೆ ಮಧುವನ ಮಾ ಶ್ಯಮ ಸುಂದರ ವರ ಮಳೆಯ ರೆ ಮಧುವನ ಮಳಿಯ ಮಧುವನ ಮಸ್ಯಾ ಮರ ಮನ ಮಾಡಿಯ ಮಧುವನ ಮಸಿಯವ ಮನ ಮಾ ಶ್ಯಾಮ ಸುಂದರ ವರ ಮಳೆಯ ರೆ ಮಧುವನ ಮಾ ಶಮ ಸುಂದರ ವರ ಮ ರೇ મધુન માધો કમલ કાવિવા લોયા ડોયા આવે ಕವಿ ೂಖ ಮಲ್ಕಾವಿ ವೆ ಮಧುರಸಿ ಮೋರಲಿ ವಗಾಡೇ ರೇ ಮಧುಬನ ಮಧುರಸಿ ಮೋರಲಿ ವಗಾಡೇ ರೇ ಮಧುವನ ಶಾಮ ಸುಂದರ ವರಮ ಯ ರೆ ಮಧುವನ ಮಾ ಶಾಮ ಸುಂದರ ವರಮ ಯ ರೆ ಮಧುಬನ ಮಾಡೋ ಮಾರೋ ಪಕಡೋ ಪಕಡೀ પાલવનો છેડો મારો પકડો સાંભળીએ શેડાના તાર રે મધુવન માં છેડા ના તારવ છૂટ રે મધુવન માં શ્યામ સુંદર વર મળી રે મધુવન માં શ્યામ સુંદર વર મળી રે મધુવન માં શેડ લો ને વાલે પકડી ಛೋಡೇ ವಾಲೆ ಪಕಡಿ ಬಾವಿಯ ಮೋಹನ ಜಿಯ ಹಾ ತ ಮರೋಡಿಯ ರೆ ಮಧುವನ ಮಾ ಮೋಹನ ಜಿಯ ಹಾ ತ ಮರೋಡಿಯ ರೆ ಮಧುವನ ಮಾ ಶ್ಯಾಮ ಸಂದರ ವರ ಮಳಿಯ ರೇ ಮಧುವನ ಮಾ ಶ್ಯಾಮ ಸಂದರ ವರ ಮಳಿಯ ರೆ ಮಧುವನ ಮಾ ಸೋಡೋ ಸೋಡೋ ಶ್ಯಾಮ ಮಾರಿ ಚೂಡಿ ನಂದ ೇ ೋೋಡೋ ಛೋಡೋ ಶ್ಯಾಮ ಮಾರಿ ಚೂಡಿ ನಂದವಾಸೆ ೇ ಸಸು ಜಿಖಿಜಾ ರೇ ಮಧುವನ ಮಾ ಗೇ ರೇ ಸಾಸು ರೇ ಮಧುವನ ಮಾ ಶ್ಯಾಮ ಸುಂದರ ವರ ಮಳಿಯ ರೆ ಮಧುವನ ಮಾ ಶ್ಯಾಮ ಸುಂದರ ವರ ಮಳಿಯ ರೆ ಮಧುವನ ಮಾಲವನ ಸ್ವಾಮಿ ಸದೇ ಹಸ સ્વીકારજો જો સ્વામી સદા સ્નેહ રાખજો રસી કહયું પર દયા કરજો જો રે મધુ વન મા દયા કરજો રે મધુન મા ಸುಂದರ ವರ ಮಧುವನ ಯುವನ ಶಾಮ ಸುಂದರ ವರ ಮಳೆಯ ರೆ ಮಧುವನ ಮಾಧುವನ ಮನೆ ವಸ್ಯಾರನ ಮಧು ವನ ಮನೆ ವಸ್ಯ ಮಾರ ಮನ ಮಾ ಶಮ ಸುಂದರ ವರ ಮಳಿಯ ರೇ ಮಧುವನ ಶಾಮ ಸುಂದರ ವರ ಮ ರೇ ಮಧುವನ ಮಾ ಶ್ರೀ ಕೃಷ್ಣ ಕನಿ ಜ